Akashvani. ಬದುಕು ಅಕ್ಷಯವಾಗಲಿ ಕ್ಷಯರೋಗ ಜಾಗೃತಿ ಕುರಿತ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಯಾಕೋ ತುಂಬಾ ಗಾಬರಿ ಆಗಿದ್ದೀಯಾ?
ಎರಡು ವಾರದಿಂದ ಕೆಮ್ಮಿತ್ತು, ಕಫ ಪರೀಕ್ಷೆ ಮಾಡ್ಸೋಣ ಅಂತ ಬಂದಿದ್ದೆ.
ಅದಕ್ ಭಯ ಯಾಕೆ?
ಏನಾದ್ರೂ tb ಅಂತ ರಿಪೋರ್ಟ್ ಬಂದ್ಬಿಟ್ರೆ?
tb ರೋಗಕ್ಕೆ ಈಗ ಒಳ್ಳೊಳ್ಳೆ ಔಷಧ ಬಂದಿದೆ, ಸಂಪೂರ್ಣ ಗುಣವಾಗುತ್ತೆ. ಔಷಧಿ ಉಚಿತವಾಗಿ ಕೊಡ್ತಾರೆ, ಡಾಕ್ಟರ್ ಹೇಳದ್ ಹಾಗ್ ಮಾಡು.
ನಿರಂತರ ಚಿಕಿತ್ಸೆಯಿಂದ tb ಸಂಪೂರ್ಣ ಗುಣವಾಗುತ್ತದೆ. ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮುತ್ತಿರುವವರನ್ನು tb ಪರೀಕ್ಷೆ ಮಾಡಿಸಲು ಎಚ್ಚರಿಸಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಆರು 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 ಆರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಪ್ರಾಯೋಜಿತ ಸರಣಿ ಬದುಕು ಅಕ್ಷಯವಾಗಲಿ.
ಶ್ರೋತೃಗಳೇ ನಮಸ್ಕಾರ. ಬದುಕು ಅಕ್ಷಯವಾಗಲಿ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕ್ಷಯರೋಗ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಅನಿಲ್ ಎಸ್ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಕಳೆದ ಬಾರಿ ಬಂದಾಗ ತಾವು ಈ ಕ್ಷಯರೋಗಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದ್ರಿ. ಆ ಇತಿಹಾಸದ ಬಗ್ಗೆ ನಮ್ಮ ಕೇಳುಗರಿಗೆ ಸ್ವಲ್ಪ ವಿವರಿಸಿ.
ಒಂದು ವಿಸ್ಮಯಕಾರಿ ಇತಿಹಾಸ ಮನುಷ್ಯ ಹಾಗೂ ಕ್ಷಯರೋಗಕ್ಕೆ. ತಾವೇ ಶುರುವಲ್ಲಿ ಹೇಳಿದ್ರೆ ಐದು ಸಾವಿರ ವರ್ಷದ ಇತಿಹಾಸ ಇದೆ ಅಂತ. ಇದು ಮೊದಲು ಈ ಕ್ಷಯರೋಗ ಅನ್ನುವ ಕಾಡುವಂತ ಒಂದು ಏನು ರೋಗಾಣು ಇದೆ, ಅದು ನೆಲದಲ್ಲಿ ಇದ್ದಂಥ ಒಂದು ರೋಗಾಣು. ಮೊದಲು ಈ ಕ್ಷಯರೋಗ ಬರ್ತಾ ಇದ್ದಿದ್ದು ಪ್ರಾಣಿಗಳಿಗೆ, ಯಾವುದು ಹುಲ್ಲು ತಿನ್ನುವ ಪ್ರಾಣಿಗಳಿಗೆ. ಅದು ಹಂಗೇನೆ ಹೀಗೆ ಹೆಂಗೆ ನೀವು ಕೋವಿಡಲ್ಲಿ ಮ್ಯೂಟೇಷನ್ ಅಂತ ಕೇಳ್ತೀರಾ, ಅದೇ ಥರ ಮ್ಯೂಟೇಟ್ ಆಗಿ ಪ್ರಾಣಿಗಳಿಗೆ ಕಾಯಿಲೆ ಬರಕ್ಕೆ ಸ್ಟಾರ್ಟ್ ಆಯಿತು. ಅದಾದ ನಂತರ ನಾವು ಪ್ರಾಣಿ ಹಸಿ ಮಾಂಸ ತಿನ್ನೋ ಅಂತ ಐದು ಸಾವಿರ ವರ್ಷಗಳಕ್ಕೆ ಆಗ ಮನುಷ್ಯರಿಗೆ ಬರಕ್ಕೆ ಶುರುವಾಯಿತು.
ಅಂದ್ರೆ ಪ್ರಾಣಿಗಳಿಂದ ಮನುಷ್ಯರಿಗೆ ಬರಕ್ ಶುರು ಆಯ್ತದು.
ಹೌದು, ಮೊದ ಇದು ಸಾಮಾನ್ಯವಾಗಿ ಇರ್ತಕ್ಕಂಥದ್ದು ಸಾಯಿಲಲ್ಲಿ, ಭೂಮಿ ಮೇಲೆ. ಅದು ಪ್ರಾಣಿಗಳಿಗೆ, ಈ ದನಗಳಿಗೆ, ಮೇಕೆಗಳಿಗೆ ಬರ್ತಾ ಇದ್ದಂಥ ಕಾಯಿಲೆ. ಅದಾದ ನಂತರ ಮನುಷ್ಯರಿಗೆ ಬಂತು. ಅವುಗಳಿಗೀಗ ಕಮ್ಮಿಯಾಗಿದೆ ಬರೋದು. ಆದರೆ ನಮಗೆ ಇದು ಒಂದು ಪೆಡಂಭೂತದ ಥರ ಕಾಡ್ತಾ ಇದೆ ಈ ಕಾಯಿಲೆ.
ಹಾಗಾದ್ರೆ ಈಗ ಪ್ರಾಣಿಗಳಲ್ಲಿ ಇದು ಕಡಿಮೆ ಆಯಿತು. ಹೇಗೆ ಕಡಿಮೆ ಆಯಿತು ಪ್ರಾಣಿಗಳಲ್ಲಿ ಹಾಗಿದ್ರೆ?
ಪ್ರಾಣಿಗಳಲ್ಲಿ ಹೆಂಗೆ ಕಮ್ಮಿ ಆಯಿತು ಅನ್ನೋ ಅಂದರೆ ಥಿಯರಿ ಆಫ್ ನ್ಯಾಚುರಲ್ ಸೆಲೆಕ್ಷನ್ ಅಂತ ಹೇಳ್ತೀವಿ. ಯಾರಿಗೆ ಪ್ರಾಣಿಗಳಿಗೆ ಬಂದ್ಬಿಡ್ತು ಅವೆಲ್ಲ ಸತ್ತೋಗ್ಬಿಟ್ವು. ಸೊ ಒಬ್ಬರಿಂದ ಒಬ್ಬರಿಗೆ ಹರಡೋ ಅಂಥ ಪ್ರಮೇಯನೇ ಬರಲಿಲ್ಲ. ಹಾಗಾಗಿ ಅವುಗಳಲ್ಲಿ ಆಟೋಮೆಟಿಕ್ ಆಗಿ ಕಮ್ಮಿ ಆಗ್ತಾ ಬಂತು. ಆದರೆ ಮನುಷ್ಯನಲ್ಲಿ ಒಂದು ಸರ್ತಿ ಕಾಯಿಲೆ ಬಂದಮೇಲೆ ಇದು ಶ್ವಾಸಕೋಶಕ್ಕೆ ಬರ್ತಾ ಇದ್ದಂಥ ಕಾಯಿಲೆ. ಆ ಕಾಯಿಲೆ ಬಂದಮೇಲೆ ಒಬ್ಬರಿಂದ ಒಬ್ಬರಿಗೆ ಹರಡೋ ಅಂಥದ್ದು ಸುಲಭ ಆಯಿತು. ಕೆಮ್ಮಿದಾಗ, ಸೀನ್ದಾಗ, ಜೋರಾಗಿ ನಕ್ಕಾಗ.
ಹಾಗಾಗಿ ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು. ಮತ್ತೊಂದು ವಿಸ್ಮಯಕಾರಿ ವಿಷಯ ಏನಂದರೆ, ಕ್ಷಯರೋಗ ಐದು ಸಾವಿರ ವರ್ಷದ ಇತಿಹಾಸ ಇದ್ದರೂ ಕ್ಷಯರೋಗ ಒಂದು ರೋಗಾಣುವಿಂದ ಬರ್ತದೆ, ಅದು ಮೈಕೋಬ್ಯಾಕ್ಟೀರಿಯಂ tuberculosis ಅಂತ ಗೊತ್ತಾಗಿದ್ದು ಹದಿನೆಂಟುನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ.
ಅಂದರೆ ಅಷ್ಟು ವರ್ಷ ಬೇಕಾಯಿತು ಇದನ್ನು ಕಂಡುಹಿಡಿಯೋದಕ್ಕೆ.
ಹೌದು, ಅಲ್ಲಿವರೆಗೂ ಜನರು ಅದನ್ನು ನಿನ್ನ ಪೂರ್ವಜನ್ಮದ ಪಾಪ, ನಿನಗೆ ಶಾಪ, ನಿನ್ನ ರಕ್ತ ಕೆಟ್ಟೋಗಿದೆ, ನಿನಗೆ ಒಂದು ಭ್ರಾಂತಿಯಾಗಿದೆ, ಭೂತ ಮೆಟ್ಕೊಂಡಿದೆ, ಈ ಥರ ಹಲವಾರು ವಿಷಯದಲ್ಲಿ ಕ್ಷಯರೋಗದ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಆದಂಥ ಚಿಕಿತ್ಸೆ ಇತ್ತು. ನಿನಗೆ ಸುಟ್ಟಿಗೆ ಹಾಕೋದು, ಕುಯ್ದ್ಬಿಟ್ಟು ರಕ್ತ ತೆಗೆಯೋದು, ನಿನ್ನನ್ನು ಕತ್ಲೆ ಕೋಣೆಯಲ್ಲಿ ಕೂಡಿಸೋದು, ಮಂತ್ರ ಮಾಡಿಸೋದು, ಊರಿಂದ ಹೊರಗೆ ಹಾಕೋದು.
ಕತ್ಲೆ ಕೋಣೆ ಎಲ್ಲ ಊರಿಂದ ಹೊರಗಡೆನೆ ಹಾಕ್ಬಿಡ್ತಾ ಇದ್ರಲ್ಲ ಡಾಕ್ಟ್ರೇ,
ಸೊ ಈ ರೀತಿಯಾದ ಹಲವಾರು ವಿಷಯಗಳ ಆಯಾಮಗಳು ಬಂದು ಹದಿನೆಂಟುನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ರಾಬರ್ಟ್ ಕಾಕ್ ಅನ್ನೋ ವಿಜ್ಞಾನಿ ಇದು tb ಅನ್ನೋದು ಒಂದು ಬ್ಯಾಕ್ಟೀರಿಯಾ ಅಥವಾ ರೋಗಾಣುವಿಂದ ಬರ್ತದೆ, ಇದು ಕಂಡಿಡಿದು ಸಾವಿರದ ಒಂಬೈನೂರ ನಲವತ್ತ ಆರನೇ ಇಸ್ವಿಯಲ್ಲಿ ನಮಗೆ ಬಂದಿದ್ದು ಮೊದಲನೇ ಔಷಧಿ. ಸೊ ಅಲ್ಲಿ ಅರವತ್ತು ವರ್ಷ ಔಷಧಿನೂ ಇರಲಿಲ್ಲ,
ಹಾಗೆ ಜನ ನರಳಿ ಸಾಯ್ತಾ ಇದ್ರು.
ನರಳಿ. ಆಗ ಬಂದಂಥದ್ದೇ ನೀವು ಒಂದು ಹೊಸ ನಿಮ್ಗೆ ಪದಗಳು ಗೊತ್ತಿರಬೇಕು, ಸ್ಯಾನಿಟೋರಿಯಂ ಅಂತ.
ಹೌದು,
ಹಿಂದೆ ಎಲ್ಲ ಕಡೆ ಸ್ಯಾನಿಟೋರಿಯಂ ಇರ್ತಿತ್ತು. ಸೊ ಈ ಸ್ಯಾನಿಟೋರಿಯಂ ಅನ್ನೋ ಕಾನ್ಸೆಪ್ಟ್ ಏನಕ್ಕೆ ಅಂತಂದರೆ, ಕ್ಷಯರೋಗಕ್ಕೆ ಗುಡ್ ರೆಸ್ಟ್ ಅಂದರೆ ಒಳ್ಳೆ ವಿಶ್ರಾಂತಿ, ಒಳ್ಳೆ ಗಾಳಿ, ಬೆಳಕು, ಆಮೇಲೆ ಒಳ್ಳೆ ಆಹಾರ, ಈ ನಾಲ್ಕನ್ನು ಕೊಟ್ಕೊಂಡು ಒಂದು ಪೇಷಂಟ್ಗೆ ಇಟ್ಕೊತಾ ಇದ್ರು ಸ್ಯಾನಿಟೋರಿ.
ಗಾಳಿ ಬೆಳಕು, ಹ್ಞೂ ಹ್ಞೂ
ಅದಕ್ಕೆ ಸ್ಯಾನಿಟೋರಿಯ ನೂರಾರು ಎಕರೆ ಇದ್ವು, ಕಾಡುಗಳ ಮಧ್ಯೆ ಇದ್ವು, ಒಂದು ಕೋಣೆಗೆ ಇನ್ನೊಂದು ಕೋಣೆಗೆ ತುಂಬ ದೂರ ಇರ್ತಿತ್ತು. ಅವ್ರಿಗೆ ದಿನಕ್ಕೆ ಮೂರು ಹೊತ್ತು ನಾಲ್ಕು ಹೊತ್ತು ಊಟ ಕೊಡೋರು. ಸೊ ಈ ರೀತಿ ಇಟ್ಕೊಂಡು ಪೇಷಂಟು ತನಗೆ ರೋಗ ನಿರೋಧಕ ಶಕ್ತಿಯಿಂದ ಗುಣಮುಖ ಆಗುವಂಥ ಪರಿಸ್ಥಿತಿ ಇತ್ತು.
ಹ್ಞೂ ಹ್ಞೂ
ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತ ಆರನೇ ಇಸ್ವಿಯಲ್ಲಿ ನಮಗೆ ಇಂಜೆಕ್ಷನ್ ಸ್ಟೆಪ್ಟೊಮೈಸಿನ್ ಅಂತ ಬಂತು. ಅದಾದ ನಂತರ ಹಲವಾರು ಔಷಧಿಗಳು ಬಂದವು. ಸೊ ಔಷಧಿಗಳು ಬಂದ ಮೇಲೆ ನಾವು ಕ್ಷಯರೋಗಿಗೆ ಒಂದು ರೀತಿಯ ಮಾತ್ರೆ ಕೊಟ್ಟರೆ ಆಗಲ್ಲ ಅಂದ್ಬಿಟ್ಟು ನಾಲ್ಕು ಮಾತ್ರೆಗಳನ್ನು ಒಳಗೊಂಡಂಥ ಚಿಕಿತ್ಸೆ ಕೊಟ್ವಿ. ಹಾಗೆ ಬಂದು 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 ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ಷಯಮುಕ್ತ ಭಾರತ, ಕ್ಷಯಮುಕ್ತ ಕರ್ನಾಟಕ ಮಾಡಬೇಕು ಅಂತ ಹೊರಟಿದ್ದೀವಿ.
ಇನ್ನು ಎರಡು ವರ್ಷ ಇದೆ.
ಹೌದು, ಕ್ಷಯಮುಕ್ತ ಕರ್ನಾಟಕ ಆಗಕ್ಕೆ ಎರಡು ವರ್ಷ ಬಾಕಿ ಇದೆ.
ಹಾಂ, ಅದು ನೀವೇ ಹಾಕಿಕೊಂಡಿರುವಂತಹ ಗಡಿ.
ಹೌದು,
ವಿಶ್ವದಲ್ಲಿ ಎರಡು ಸಾವಿರದ ಮೂವತ್ತಕ್ಕೆ ಕ್ಷಯಮುಕ್ತ ಅಂತ ಹೇಳ್ತಾ ಇದ್ದಾರೆ. ಇನ್ನ ಬೇಗ ಒಂದು ಐದು ವರ್ಷ ಬೇಗ ಇದನ್ನ ಮುಕ್ತ ಮಾಡೋಣ ಅಂತ ಹೊರಟಿದ್ದೀರಾ.
ಇದು ಹೌದು, ಇದು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಘೋಷಣೆ ಮಾಡಿದ್ರು. ಇಡೀ ಪ್ರಪಂಚ ಎರಡು ಸಾವಿರದ ಮೂವತ್ತಕ್ಕೆ ಕ್ಷಯಮುಕ್ತ ಮಾಡಲಿಕ್ಕೆ ಹೊರಟಿದೆ. ಆದರೆ ಭಾರತ ಐದು ವರ್ಷ ಮುನ್ನವೇ ಇದನ್ನು ನಾವು ಅಚೀವ್ ಮಾಡಬೇಕು, ಇದನ್ನು ನಾವು ಸಾಧಿಸಬೇಕು ಅಂತ ಹೇಳಿದ್ರು. ಹಾಗಾಗಿ ಇದು ಕ್ಷಯಮುಕ್ತ ಭಾರತ, ಎಲ್ಲ ರಾಷ್ಟ್ರ ರಾಜ್ಯಗಳು ಇದನ್ನ ಪ್ರಯತ್ನದಲ್ಲಿದೆ ಕ್ಷಯಮುಕ್ತ ಮಾಡೋದಿಕ್ಕೆ.
ಇಡೀ ವಿಶ್ವದಲ್ಲಿ ನೋಡಿದ್ರೆ ಕ್ಷಯ ರೋಗಿಗಳ ಸಂಖ್ಯೆ ಭಾರತದಲ್ಲೇ ಹೆಚ್ಚು ಅಂತಾರೆ, ನಿಜಾನಾ?
ಹೌದು, ಪಾಪ್ಯುಲೇಷನ್ ನಮ್ಮ ಒಂದು, ನಾವು ನೂರ ನಲವತ್ತಕ್ಕೂ ಹೆಚ್ಚು ಕೋಟಿ ಜನಸಂಖ್ಯೆ ಇದ್ದೀವಿ.
ಕಾರಣ?
ಅದರ ಆಧಾರದ ಮೇಲೆ ನೋಡಿದ್ರೆ ನಂಬರ್ಸ್ ಅಂದರೆ ಸಂಖ್ಯೆಗಳಲ್ಲಿ ತಗೊಂಡ್ರೆ ಹೌದು, ಭಾರತ ದೇಶದಲ್ಲಿ ಜಾಸ್ತಿ ಇದೆ. ಪ್ರತಿ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಹೊಸ ಕ್ಷಯ ರೋಗಿಗಳನ್ನು ನಾವು ಕಂಡುಹಿಡಿತೀವಿ ಇಡೀ ರಾಷ್ಟ್ರದಲ್ಲಿ. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತು ಸಾವಿರ ಜನ ಕ್ಷಯ ರೋಗಿಗಳನ್ನ ನಾವು ಗುರುತು ಹಿಡಿದು ಅವರಿಗೆ ಚಿಕಿತ್ಸೆ ಕೊಡ್ತೀವಿ.
ಈ ಕ್ಷಯ ರೋಗಿಗಳು ಬೇರೆ, ಕ್ಷಯದ ಸೋಂಕು ಇರೋರು ಬೇರೆ ಅಲ್ವಾ?
ಹೌದು, ಎರಡು ಸಪ್ರೇಟ್. ಕ್ಷಯದ ಸೋಂಕು ನಮ್ಮ ರಾಷ್ಟ್ರದ ಮೂರನೇ ಒಂದು ಭಾಗದಲ್ಲಿ ಕ್ಷಯರೋಗದ ಸೋಂಕುಳ್ಳ ಜನರು ಇರ್ತಾರೆ. ಇವತ್ತು ನನ್ನ ತಗೊಂಡ್ರೆ ನಾನು ಕ್ಷಯರೋಗದಲ್ಲಿ ಕೆಲಸ ಮಾಡ್ತಿದ್ದೀನಿ, ನನಗೆ ಕ್ಷಯರೋಗದ ಸೋಂಕಿರುತ್ತೆ, ಆದರೆ ನನಗೆ ರೋಗಿ ಅಲ್ಲ ನಾನು, ಎರಡು ಬೇರೆ ಬೇರೆ.
ಯಾವಾಗ ರೋಗ ನಿರೋಧಕ ಶಕ್ತಿ ಒಬ್ಬ ವ್ಯಕ್ತಿಯಲ್ಲಿ ಕಡಿಮೆ ಆಗುತ್ತೋ ಆಗ ಈ ಸೋಂಕು ಕ್ಷಯರೋಗವಾಗಿ ಮಾರ್ಪಾಟಾಗುತ್ತೆ.
ಹೌದು, ಯಾವುದೇ ಕಾರಣಕ್ಕೆ ಸೋಂಕುಳ್ಳ ವ್ಯಕ್ತಿಯಲ್ಲಿರತಕ್ಕಂಥ ರೋಗ ನಿರೋಧಕ ಶಕ್ತಿ ಏರುಪೇರಾದಾಗ, ನಾ ಕುಂಠಿತ ಅಂತ ಹೇಳಲ್ಲ, ಕುಂಠಿತ ಆದಾಗ ಬಂದೇ ಬರುತ್ತೆ. ಸಡನ್ನಾಗಿ ಏರುಪೇರಾದಾಗಲೂ ಇದು ಬರುವಂಥ ಚಾನ್ಸ್ ಇರುತ್ತೆ. ನಿಮಗೆ ಸ್ಟ್ರೆಸ್ ಇದೆ ವರ್ಕಲ್ಲಿ, ಯಾವುದೋ ಒಂದು ಬೇರೆ ಕಾಯಿಲೆ ಇದೆ, ಅದಕ್ಕೋಸ್ಕರ ನಿಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕಮ್ಮಿ ಮಾಡುವಂಥ ಚಿಕಿತ್ಸೆ ಕೊಟ್ಟಿರ್ತಾರೆ. ನೀವು ಸಿಗರೇಟು ಅಥವಾ ಬೀಡಿ ಸೇದಕ್ಕೆ ಶುರು ಮಾಡಿದ್ದೀರಾ, ಸೊ ಈ ಥರ ಅಲ್ಲಿ ಕುಂಠಿತ ಆಗಿರಲ್ಲ, ಏರ್ಪೇರಾಗಿರುತ್ತೆ.
ಹ್ಮ್ ಹ್ಮ್
ಸೊ ಈ ಏರ್ಪೇರಾದರೂ ಕ್ಷಯರೋಗ ಬರುವಂಥದ್ದು ಜಾಸ್ತಿ ಇದೆ.
ಹಾಗಾಗಿ ಈ ಕ್ಷಯ ರೋಗ ಅಂದ ಕೂಡಲೇ ಯಾವಾಗಲೂ ಹೇಳ್ತಾ ಇರ್ತೀರ, ರಾತ್ರಿ ಹೊತ್ತು ಜ್ವರ ಬರೋದು ಅಥವಾ ತೂಕದಲ್ಲಿ ಕಡಿಮೆ ಆಗೋದು, ಕಫದಲ್ಲಿ ರಕ್ತ ಹೋಗೋದು, ಇವೆಲ್ಲವನ್ನ ಗಮನಿಸಿದಾಗ ಕ್ಷಯರೋಗ ಇರಬಹುದು ಅಂತ ಗುಮಾನಿ ಪಡಿ ಅಂತ ಹೇಳ್ತಾ ಇರ್ತೀರ ನೀವು.
ಈಗ ತಾವು ಹೇಳಿದಷ್ಟೂ ಅತ್ಯಂತ ಲೇಟಾಗಿ ಬರುವಂಥ ಚಿಹ್ನೆಗಳು. ಸೊ ಈಗ ನಾನು ಜನರಿಗೆ ಒಂದು ಹೇಳಬೇಕಂದ್ರೆ, ಯಾರಿಗೆ ಆದರೂ ಎರಡು ವಾರಕ್ಕೆ ಸಮೀಪ ಇರ್ತಕ್ಕಂಥ ಕೆಮ್ಮು ಅಥವಾ ತಾವು ಹೇಳ್ದಂಗೆ ಸಾಯಂಕಾಲದ ಹೊತ್ತು ಜ್ವರಗಿಂತ ಮೈ ಬೆಚ್ಚಗಾಗೋದು ಅಥವಾ ಬೆಹುತಂಗಾಗೋದು, ಇವೆಲ್ಲ ಇದ್ದರೆ ಕ್ಷಯರೋಗದ ಚಿಹ್ನೆ ಇರ್ಬೋದು. ಆದರೆ ಒಂದು ವಿಶೇಷವಾದಂಥ ಒಂದು ಈ ಭಾರತ ದೇಶಕ್ಕೆ ಸಂಬಂಧಪಟ್ಟಿದ್ದು, ನಾವೊಂದು ಈ ಕೋವಿಡ್ ಟೈಮಲ್ಲಿ ಒಂದು ಸರ್ವೆ ಮಾಡಿದ್ವಿ, ಪ್ರಿವಿಲೆನ್ಸ್ ಸ್ಟಡಿ ಅಂತ. ಈ ಪ್ರಿವಿಲೆನ್ಸ್ ಸ್ಟಡಿಯಲ್ಲಿ ಒಂದು ಒಂದು ಒಳ್ಳೆ ವಿಷಯ ಏನು ಬಂತಂದ್ರೆ, ಶೇಕಡ ನಲವತ್ತರಷ್ಟು ಕ್ಷಯರೋಗಿಗಳಿಗೆ ಯಾವುದೇ ಈ ಯಾವುದೇ ರೋಗ ಲಕ್ಷಣಗಳೇ ಇರಲಿಲ್ಲ. ಅವರಿಗೆ ನಾವು ಎಕ್ಸ್ರೇ ತೆಗೆಸಿದಾಗ ಎಕ್ಸ್ರೇಯಲ್ಲಿ ಅವರ ಶ್ವಾಸಕೋಶದಲ್ಲಿ ಒಂದು ಬದಲಾವಣೆ ಇತ್ತು. ಆ ಬದಲಾವಣೆಯನ್ನು ನಾವು ಗಮನದಲ್ಲಿಟ್ಕೊಂಡು ಅವರಿಗೆ ಕಫದ ಮಾದರಿ ತೆಗೆದುಕೊಂಡು ಪರೀಕ್ಷೆ ಮಾಡಿದಾಗ ಕ್ಷಯರೋಗ ಅಂತ ಗೊತ್ತಾಯಿತು. ಹಾಗಾಗಿ ಈ ಒಂದು ಆಯಾಮದಿಂದ ನಾವೊಂದು ಹೊಸ ಕಾರ್ಯಕ್ರಮ ಮಾಡಿದ್ವಿ. ಏನಪ್ಪಾ ಅಂದ್ರೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಾರೆ ಪೇಷಂಟ್ಸು, ಅವ್ರು ಯಾವುದೇ ಕಾರಣಕ್ಕೆ ಅಡ್ಮಿಟ್ ಆಗಿರ್ಬೋದು, ಕಣ್ಣ ಆಪರೇಷನ್ ಇರ್ಬೋದು, ಮೂಳೆ ಮುರ್ಕೊಂಡಿರ್ಬೋದು, ಯಾವುದೇ ಕಾರಣಕ್ಕಿರ್ಬೋದು. ಅಂತ ಅಡ್ಮಿಟ್ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಅವ್ರು ಕ್ಷಯರೋಗಕ್ಕೆ ಅಥವಾ ಕೆಮ್ಮಿಗೆ ಜ್ವರಕ್ಕೆ ಅಂತ ಅಡ್ಮಿಟ್ ಆದವರಲ್ಲ, ಅವ್ರಿಗೆ ಏನು ಮಾಡಿದ್ವಿ ನಾವು, ನಮ್ಮ ಎಲ್ಲ ಸ್ಟಾಫ್ ನರ್ಸಸ್ ಏನಿರ್ತಾರೆ ಶುಶ್ರೂಷಕಿಯರು, ಅವರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ನೀವು ಈ ಕ್ಷಯರೋಗದ ಲೋ ರೋಗ ಲಕ್ಷಣಗಳು ಒಂದಿನ ಇರ್ಬೋದು, ಯಾವ ಇದೆಯಾ ಅಂತ ಕೇಳಬೇಕು. ಒಂದು ಸೀಲ್ ಕೊಟ್ಟಿದ್ದೀವಿ, ಅದು ಸೀಲ್ ಹಾಕ್ಬಿಟ್ಟು ಅವ್ರ ಕೇಸ್ ಶೀಟ್ ಮೇಲೆ ಹೌದು ಅಂತ ಬರೆದ್ರೆ ಅವ್ರಿಗೆ ಎಕ್ಸ್ರೇ ಮಾಡಿಸೋದು. ಆ ಎಕ್ಸ್ರೇ ಮಾಡಿಸಿ ಆದಮೇಲೆ ಅವ್ರಿಗೆ ಎಕ್ಸ್ರೇಯಲ್ಲಿ ಏನಾದರೂ ತೊಂದರೆ ಕಾಣಿಸ್ತು ಅಂದರೆ ಅವ್ರಿಗೆ ನಾವು ಸಿ ಬಿ ನ್ಯಾಟ್ ಅಥವಾ ಟ್ರೂ ನ್ಯಾಟ್ ಅಂತ ಟೆಸ್ಟ್ ಇದೆ, ಅದು ಮಾಡಿಸಿದ್ವಿ. ಇವತ್ತಿನವರೆಗೂ ಕರ್ನಾಟಕ ರಾಜ್ಯದಲ್ಲಿ ಆ ಥರ ಎರಡು ಸಾವಿರದ ಹದಿನೈದು ಪೇಷಂಟ್ ಸಿಕ್ಕಿದ್ದಾರೆ.
ನೀವಾಗ ನೀವೇ ಅನುಮಾನ ಪಟ್ಟು ಅವ್ರಿಗೆ ಎಕ್ಸ್ರೇ ಮಾಡಿ ಸಿ ಬಿ ನ್ಯಾಟ್ ಇದರಲ್ಲೇ ಪರೀಕ್ಷೆ ಮಾಡಿದಾಗ ನಿಮಗೆ ಹೊಸ ರೋಗಿಗಳು ಸಿಕ್ಕಿದ್ರು.
ಜ ಹೌದು, ಜ ಎರಡು ಸಾವಿರದ ಹದಿನೈದು ಹೊಸ ರೋಗಿಗಳು. ಅವರು ಯಾರೂ ಕ್ಷಯರೋಗ ಅಥವಾ ಶ್ವಾಸಕೋಶ ಸಂಬಂಧಿತ ಕಾಯಿಲೆಗೆ ಬಂದವರಲ್ಲ. ಸೊ ಹಾಗಾಗಿ ಜನರಲ್ಲಿ ಏನಾಗಿದೆ, ಕ್ಷಯರೋಗ ನನಗ್ಯಾಕೆ ಬರಬೇಕು, ನಾನು ಕ್ಷಯರೋಗಿನ ಹತ್ರ ಹೋಗೇ ಇಲ್ಲ, ನಮ್ಮ ಮನೆಯಲ್ಲೂ ಯಾರು ಕ್ಷಯರೋಗಿಗಳಿಲ್ಲ, ನನ್ನ ಫ್ರೆಂಡ್ಸ್ಗೂ ಯಾರು ಕ್ಷಯರೋಗಿಗಳಿಲ್ಲ, ಸೊ ನನಗೆ ಹೆಂಗೆ ಬರುತ್ತೆ? ಕೆಮ್ಮು, ಐಸ್ ಕ್ಯಾಂಡಿ ತಿಂದೆ, ಜಾತ್ರೆಗೆ ಹೋದೆ, ಅಥವಾ ನಾನು ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದೆ, ಧೂಳಿಗೆ ಹೋಗಿದ್ದೆ, ಎಲ್ಲತ್ರಲ್ಲೂ ಕೆಮ್ಮು ಬರ್ಬೋದು.
ಹ್ಞೂ
ಆದರೆ ನಾವೊಂದು ನಾಲ್ಕೈದು ವರ್ಷದ ಕೆಳಗಡೆ ಒಂದು ಒಳ್ಳೆ ಕ್ಯಾಂಪೇನ್ ಮಾಡಿದ್ವಿ, ನಿಮ್ಮ ಕೆಮ್ಮು ನಿಮಗೆ ಏನನ್ನು ಹೇಳಲು ಬಯಸುತ್ತಿದೆ ಅಂತ ಒಂದು ಟ್ಯಾಗ್ ಲೈನ್ ಹಾಕ್ಬಿಟ್ಟು ಅದನ್ನು ಎಲ್ಲ ಕಡೆ ಪ್ರಸಾರ ಮಾಡಿದ್ವಿ.
ಹ್ಞೂ
ಜನರಿಗೆ ನಾನು ಹೇಳೋದು ಇಷ್ಟನೇ, ನಿಮ್ಮ ಕೆಮ್ಮು ನಿಮ್ಗೇನೋ ಹೇಳೋಕೆ ಬಯಸ್ತಾ ಇದೆ, ಹೋಗಿ ವೈದ್ಯರ ಹತ್ರ ನೀವು ಸಂಕೋಚ ಪಡಬೇಡಿ, ಸರ್ ನನಗೆ ಕ್ಷಯರೋಗಕ್ಕೂ ಟೆಸ್ಟ್ ಮಾಡಿ ಅಂತ ಕೇಳಿ. Early diagnosis is early cure, better cure.
ಹಾಂ ಹಾಂ
ಹಾಗಾಗಿ ಅದೊಂದು ವಿಷಯ ಹೇಳಬೇಕಾಗಿತ್ತು.
ಹಾಗಾಗಿ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು, ಅದನ್ನು ನೀವು ಪದೇ ಪದೇ ಹೇಳಬೇಕು.
ಎರಡು ವಾರಕ್ಕಿಂತ ಹೆಚ್ಚಂತ ಕೆಮ್ಮಿಗೆ ಖಡಾಖಂಡಿತವಾಗಿ ತಾವು ಕ್ಷಯರೋಗಕ್ಕೂ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳಿ. ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನಾಚಿಕೆ ಬೇಡ, ತಾವೇ ಕೇಳಿ.
ಮತ್ತೆ ಉಚಿತವಾಗಿ ಕೂಡ ಮಾಡ್ತೀರಾ ನೀವು ಪರೀಕ್ಷೆ, ಮತ್ತು ಆನಂತರ ಚಿಕಿತ್ಸೆ ಕೂಡ ಉಚಿತವಾಗಿರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಉಚಿತ ಚಿಕಿತ್ಸೆ ಕೂಡ ಉಚಿತ. ಕ್ಷಯರೋಗಕ್ಕೆ ಸಂಬಂಧಪಟ್ಟ ಯಾವುದೇ ಪರೀಕ್ಷೆ ಅಥವಾ ಚಿಕಿತ್ಸೆ ನಮ್ಮಲ್ಲಿ ಉಚಿತವಾಗಿ ಸಿಗುತ್ತೆ.
ಈ ಕ್ಷಯದ ಸೋಂಕು ಇದನ್ನು ಹೇಗೆ ಕಂಡು ಹಿಡಿತೀರಾ ನೀವು?
ಕ್ಷಯದ ಸೋಂಕು ಕಂಡುಹಿಡಿಯೋದಕ್ಕೆ ಇವತ್ತು ಭಾರತ ಸರ್ಕಾರದಿಂದ ಮನ್ನಣೆಯಾದಂಥ ಎರಡು ಪರೀಕ್ಷೆ ಇದೆ. ಅದು ಒಂದು ಸ್ಕಿನ್ ಟೆಸ್ಟ್ ಅಂತ ಹೇಳ್ತೀವಿ, ಮ್ಯಾಂಟೂ ಟೆಸ್ಟ್ ಅಂತ. ಇನ್ನೊಂದು ರಕ್ತದ ಪರೀಕ್ಷೆ, ಇಗ್ರಾ ಟೆಸ್ಟ್ ಅಂತ. ಅದರಲ್ಲಿ ಪಾಸಿಟಿವ್ ಬಂದರೆ ಸೋಂಕಿದೆ ಅಂತ ಲೆಕ್ಕ, ಅದರ ಪ್ರಕಾರ ಗೊತ್ತಾಗುತ್ತೆ ನಮಗೆ.
ಸೋಂಕಿಗೆ ಏನು ಚಿಕಿತ್ಸೆ ಹಾಗಿದ್ರೆ?
ಇಲ್ಲಿವರೆಗೂ ಸೋಂಕಿಗೆ ಚಿಕಿತ್ಸೆ ನಾವು ಕೊಡ್ತಾ ಇರಲಿಲ್ಲ. ಅಂದ್ರೆ ಈ ರಾಷ್ಟ್ರೀಯ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಕೊಡ್ತಾ ಇರಲಿಲ್ಲ. ಕೇವಲ ನಾವು ಮಕ್ಕಳಿಗೆ, ಆರು ವರ್ಷದ ಕೆಳಗಿರ್ತಕ್ಕಂಥ ಮಕ್ಕಳಿಗೆ ಶ್ವಾಸಕೋಶದ ಕ್ಷಯ ಉಳ್ಳಂತ ವ್ಯಕ್ತಿಯ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ, ಅಂತ ಮಕ್ಕಳಿಗೆ ನಾವು ಈ ಒಂದು T B ಪ್ರಿವೆಂಟಿವ್ ಥೆರಪಿ ಅಂತ ಸೋಂಕುಳ್ಳ ಚಿಕಿತ್ಸೆ ಕೊಡ್ತಾ ಇದ್ವಿ. ಅದಾದ ನಂತರ ನಾವು ಹೆಚ್ ಐ ವಿ ಸೋಂಕಿತರಿಗೆ ಕ್ಷಯರೋಗ ಇಲ್ಲ ಅಂತ ಖಾತ್ರಿ ಪಡಿಸ್ಕೊಂಡು ಕೊಡ್ತಾ ಇದ್ವಿ. ಈಗ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಸೋಂಕು ಉಳ್ಳಂತ ವ್ಯಕ್ತಿಗಳಿಗೆ ನಾವು ಚಿಕಿತ್ಸೆ ಕೊಡ್ತಾ ಇದೀವಿ. ಎಲ್ಲರಿಗೂ ಕೊಡ್ತಾ ಇಲ್ಲ. ಈಗ ಒಂದು ಮನೆಯಲ್ಲಿ ಶ್ವಾಸಕೋಶದ ಕ್ಷಯರೋಗಿ ಇದ್ದಾರೆ, ಅವ್ರ ಮನೆಯಲ್ಲಿ ಒಂದು ನಾಲ್ಕೈದು ಜನ ಇದ್ದಾರೆ, ಅವರಿಗೆ ನಾವು ಪರೀಕ್ಷೆ ಮಾಡಿಸಿ ಪರೀಕ್ಷೆ ಪಾಸಿಟಿವ್ ಬಂದ್ರೆ, ಇಗ್ರಾ ಟೆಸ್ಟ್ ಅಂತ ಏನ್ ಹೇಳ್ತಾ ಇದೀವಿ ಅದು ಬಂದ್ರೆ ಅದು ನಾವು ಅವರಿಗೆ ಚಿಕಿತ್ಸೆ ಕೊಡ್ತೀವಿ. ಇಲ್ಲ ಕ್ಷಯರೋಗಿ ಮನೆಯಲ್ಲಿ ಮೂರ್ ಜನ ಇದ್ದಾರೆ, ಮೂರ್ ಜನನು ನಾವು ತಪಾಸಣೆ ಮಾಡ್ತೀವಿ, ಕ್ಷಯರೋಗ ಇಲ್ಲ ಅಂತ ಖಾತ್ರಿ ಪಡಿಸ್ಕೊಂಡು ಈ ಟಿ ಬಿ ಪ್ರಿವೆಂಟಿವ್ ಥೆರಪಿ ಅಂತ ಏನ್ ಹೇಳಿದ್ರಿ ಸೋಂಕು ಚಿಕಿತ್ಸೆ ಅದು ಕೊಡ್ತೀವಿ. ಆ ಸೋಂಕಿನ ಚಿಕಿತ್ಸೆ ಅತ್ಯಂತ ಪರಿಣಾಮಕಾರಿಯಾದಂಥ ಚಿಕಿತ್ಸೆ. ಅಂದ್ರೆ ನಿಮಗೆ ಕ್ಷಯರೋಗ ಬರುವುದನ್ನ ಶೇಕಡ ಅರವತ್ತರಿಂದ ತೊಂಬತ್ತರ ಅಷ್ಟು ತಡೆಯುತ್ತೆ.
ಕ್ಷಯದ ಸೋಂಕಿಗೂ ಕೂಡ ನೀವು ಮಾತ್ರೆಗಳನ್ನು ಕೊಡ್ತೀರಾ? ಎಷ್ಟು ದಿನ ತೆಗೆದುಕೊಳ್ಬೇಕಾಗತ್ತೆ ಅವರು?
ಅದು ಎರಡು ತರ ಚಿಕಿತ್ಸೆ ಇದೆ. ಅಂದ್ರೆ ಯಾವ ವ್ಯಕ್ತಿ ತಗೋತಾರೆ ಅವ್ರಿಗೆ ಅನುಗುಣವಾಗಿ ಕೊಡ್ತೀವಿ. ಒಂದು ಆರು ತಿಂಗಳ ಚಿಕಿತ್ಸೆ ಇರುತ್ತೆ, ದಿನಕ್ಕೆ ಒಂದು ಮಾತ್ರೆ, ಬೆಳಗ್ಗೆ ಎದ್ದ ತಕ್ಷಣ ತಗೊಳ್ಳೋವಂಥದ್ದು.
ಟಿ ಬಿ ಇದ್ದವ್ರಿಗೆ ಹೇಗೆ ಆರು ತಿಂಗಳು ಕೊಡ್ತೀರೋ ಇವ್ರಿಗೂ ಕೂಡ ಆರು ಕೊಡ್ತೀರಾ?
ಅವರು ಟಿ ಬಿ ಇದ್ದವ್ರಿಗೆ ನಾಲ್ಕು ಐದು ತರ ಮಾತ್ರೆ ಬರುತ್ತೆ, ಇಲ್ಲಿ ಒಂದೇ ಮಾತ್ರೆ ಬರುತ್ತೆ. ಇದು ದಿನಕ್ಕೆ ಒಂದು ಮಾತ್ರೆ ಆರು ತಿಂಗಳು. ಈ ಚಿಕಿತ್ಸೆ ಅತ್ಯಂತ ಪರಿಣಾಮಕಾರಿಯಾಗಿರುತ್ತೆ. ಅದೇನಪ್ಪಾ ಅಂದ್ರೆ ಬಂದ್ರೆ ಶೇಕಡ ಅರವತ್ತರಿಂದ ತೊಂಬತ್ತರಷ್ಟು ಅವರಿಗೆ ತಡೆಗಟ್ಟುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಚಿಕಿತ್ಸಾ ವಿಧಾನ ಇದೆ, ಅದರಲ್ಲಿ ಹೈ ಡೋಸ್ ಇದೆ, ಎರಡು ತರ ಮಾತ್ರೆ ಕೊಡ್ತೀವಿ. ಅದು ವಾರಕ್ಕೆ ಒಂದು ಸರ್ತಿ ಹನ್ನೆರಡು ಡೋಸ್ ಮಾತ್ರ. ಸೊ ಅದು ವೈದ್ಯರು ಸೆಲೆಕ್ಟ್ ಮಾಡ್ತಾರೆ ಯಾವ ವ್ಯಕ್ತಿಗೆ ಯಾವ ಮಾತ್ರೆ ಕೊಡ್ಬೇಕು.
ಮಕ್ಕಳಿಗೆ ಕೂಡ ಬರುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ರಿ. ಈಗ ಹುಟ್ಟಿದ ಮಕ್ಕಳಿಗೇನೆ ನೀವು ಲಸಿಕೆಯನ್ನು ಹಾಕ್ತಾ ಇದ್ದೀರಾ ಕ್ಷಯರೋಗ ಬರದ ಹಾಗೆ, ಬಾಲಕ್ಷಯ ಅಂತ ಹೇಳ್ತಾ ಇದ್ವಿ, ಅದು ಬರದ ಹಾಗೆ ಮಗು ಹುಟ್ಟಿದ ಕೂಡಲೇ ಒಂದು ಲಸಿಕೆಯನ್ನು ಕೂಡ ಹಾಕ್ತೀರಾ ಅಲ್ವಾ?
ಹೌದು,
ಅದನ್ನು ಉಚಿತವಾಗಿ ಸರ್ಕಾರದಿಂದ ಎಲ್ಲ ಮಕ್ಕಳಿಗೂ ಹಾಕ್ತಾ ಇದೆ.
ಕೊಡ್ತೀವಿ. ಅದು ಹಾಕಿಸ್ಲೇಬೇಕು. ಅದು ಏನು ಬಾಲಕ್ಷಯ ತಡೆಯುತ್ತೆ ಅಂದ್ರೆ ತೀವ್ರವಾದ ಕ್ಷಯವನ್ನ ಅದು ತಡೆಯುತ್ತೆ. ಕ್ಷಯರೋಗ ಕಂಪ್ಲೀಟ್ ಆಗಿ ತಡೆಗಟ್ಟಲ್ಲ, ಆದ್ರೆ ಮೆದುಳಿನ ಕ್ಷಯ ಇರ್ಬೋದು, ತೀವ್ರತರವಾದ ಕ್ಷಯವನ್ನ ಈ ಒಂದು ಬಿ ಸಿ ಜಿ ವ್ಯಾಕ್ಸಿನೇಷನ್ ಅಂತ ಕರಿತೀವಿ, ಅದರಿಂದ ತಡೆಯುತ್ತೆ. ಹುಟ್ಟಿದ ತಕ್ಷಣ ಕೊಡುವಂಥದ್ದು ಅದು. ಅವ್ರು ಕೇಳಿ ಬಿಡ್ಲಿ ಹಾಕ್ಬಿಟ್ಟಿರ್ತೀವಿ. ಈಗ ನಾವು ನಮ್ಮ ಆರೋಗ್ಯ ಇಲಾಖೆಯಿಂದ ಅದನ್ನ ಕಡಾಖಂಡಿತವಾಗಿ ಹಾಕ್ತೀವಿ. ಇದು ಖಾಸಗಿಯಲ್ಲಿ ಯಾರು ಹೆರಿಗೆ ಆಗ್ತವೆ ಅವರು ಕೇಳ್ಕೋಬಹುದು, ನನ್ನ ಮಗುಗೆ ಬಿ ಸಿ ಜಿ ಕೊಟ್ಟಿದ್ದೀರಾ ಅಂತ. ಅಲ್ಲೂ ಹಾಕ್ತಾರೆ ಎಲ್ಲ ಕಡೆನೂ, ಇಡೀ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲೂ ಹಾಕ್ತಾರೆ.
ಹಾಂ ಹಾಂ
ಸೊ ಹಾಗಾಗಿ ಎಲ್ಲೆಲ್ಲಿ ಹೆರಿಗೆ ಆಗುತ್ತೆ ಅಲ್ಲಲ್ಲಿ ಒಂದು ಬಿ ಸಿ ಜಿ ವಾಯಿಲ್ ಇದ್ದೇ ಇರುತ್ತೆ. ಸೊ ಸರ್ಕಾರದಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಹಾಕೇ ಹಾಕ್ತೀವಿ, ಅನ್ಲೆಸ್ ವೈದ್ಯರು ಬೇಡ ಅಂತ ಹೇಳಿದಾಗ ಮಾತ್ರ.
ಬೇಡ ಅನ್ನುವ ಸಾಧ್ಯತೆಗಳು ಇದೆಯಾ?
ಈ ಈಗ ಸದ್ಯಕ್ಕಂತೂ ಇಲ್ಲ. ಯಾರಾದರೂ ಮಗು ತೀರಾ ಅಂಡರ್ ವೆಯ್ಟ್ ಇದೆ, ಐನೂರೇ ಗ್ರಾಮ್ ಇದೆ, ಇನ್ಕ್ಯುಬೇಟ್ರಲ್ಲಿ ಇಟ್ಟಿದ್ದಾರೆ, ಅಥವಾ ಮಗುಗೇನಾದರೂ ಅಲರ್ಜಿ ಸಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಇನ್ನೊಂದು ವಾರ ಬಿಟ್ಟು ಕೊಡೋಣ ಅನ್ನೋದಿದ್ರೆ ಮಾತ್ರ.
ಇನ್ನೊಂದು ವಾರ ಬಿಟ್ಟಾದರೂ ಕೊಡಲೇಬೇಕು. ಆದರೆ
ಹಂಡ್ರೆಡ್ ಪರ್ಸೆಂಟ್ ನಮ್ಮ B C G vaccination coverage is always hundred percent. ಖಾಸಗಿಯಲ್ಲೂ ಅಷ್ಟೇ ಕೊಟ್ಟೆ ಕೊಡ್ತಾರೆ. ಸೊ ಇದನ್ನು ಜನರು ಬೇಡ ಅನ್ಬಾರ್ದು ಅಷ್ಟೇ, ನನ್ನ ಮಗುಗೇನು ಹಾಕ್ಬೇಡಿ ಅಂತ.
ಹಾಂ ಡಾಕ್ಟರ್ ಅನಿಲ್ ಅವರೇ, ಸಾಕಷ್ಟು ವರ್ಷಗಳಿಂದ ನೀವು ಈ ಕ್ಷಯರೋಗ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಈಗ ಕ್ಷಯರೋಗದಿಂದ ಮರಣದ ಸಂಖ್ಯೆ ಹೇಗಿದೆ ನಮ್ಮ ಕರ್ನಾಟಕದಲ್ಲಿ?
ಕಡಿಮೆ ಆಗ್ತಾ ಬರ್ತಾ ಇದೆ. ನಮ್ಮ ಕ್ಷಯರೋಗದಲ್ಲಿ ಒಂದು ನಾವು ಪಾಲಿಸ್ತೀವಿ, ಕ್ಷಯರೋಗಿ ಯಾವುದೇ ಕಾರಣಕ್ಕೆ ಮೃತ್ಯು ಆದರೆ, ಅವನು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿರ್ಬೋದು, ಬೇರೆ ಯಾವುದೇ ನ್ಯಾಚುರಲ್ ಕಾಸಲ್ಲೇ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಒಂದು ಸರ್ತಿ ಕ್ಷಯರೋಗ ಅಂತ ಆದರೆ ಆ ಮರಣ ಹೊಂದರೆ ಅದು ಕ್ಷಯರೋಗದ ಮರಣ ಅಂತಾನೆ ತಗೋತೀವಿ. ಯಾಕೆಂದ್ರೆ ನಾವು ಯಾವತ್ತೂ ಕ್ಷಯರೋಗದ ಮರಣ ಜಾಸ್ತಿ ಇಟ್ಟರು ಪರವಾಗಿಲ್ಲ, ಮಿಸ್ ಆಗಬಾರ್ದು ಡೆತ್, ನಮ್ಮ ಪ್ಲಾನಿಂಗ್ ಯೂಸ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ನಾವು ಒಂದು ಕಾಲದಲ್ಲಿ ಹನ್ನೊಂದು ಪರ್ಸೆಂಟ್ ಡೆತ್ತಿತ್ತು, ಒಂಬತ್ತು ಪರ್ಸೆಂಟ್ ಆಯಿತು, ಎಂಟು ಪರ್ಸೆಂಟ್ ಆಯಿತು, ಏಳು ಪರ್ಸೆಂಟ್ ಆಯಿತು, ಈಗ ಆರೂವರೆ ಪರ್ಸೆಂಟ್ ಬಂದಿದೆ. ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಡೆತ್ ಬೇರೆ ಕಾರಣಕ್ಕಾಗಿರುತ್ತೆ. ಆದರೂ ನಾವು ಆರೂವರೆ ಪರ್ಸೆಂಟು ಈ ವರ್ಷ ನಾವು ಐದಕ್ಕಿಂತ ಕೆಳಗೆ ಬರೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ, ಸಫಲ ಆಗ್ತೀವಿ.
ಈಗಲೂ ನಮ್ಮ ಕರ್ನಾಟಕದಲ್ಲಿ ಕ್ಷಯರೋಗದ ಶೇಕಡವಾರು ನೋಡಿದ್ರೆ ಹೆಂಗಸರಲ್ಲಿ ಜಾಸ್ತಿ ಇದೆಯಾ, ಗಂಡಸರಲ್ಲಿ ಜಾಸ್ತಿ ಇದೆಯಾ?
ಗಂಡಸರಲ್ಲಿ ಜಾಸ್ತಿ ಇದೆ, ಎಕ್ಸೆಪ್ಟ್ ಒಂದು ಗ್ರೂಪು ಹದಿಹರೆಯದವರು ಅಂತ ಹೇಳ್ತೀವಲ್ಲ, ಹನ್ನೆರಡರಿಂದ ಹದಿನೆಂಟು ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಬರ್ತಾ ಇದೆ.
ಗಂಡಸರಲ್ಲಿ ಜಾಸ್ತಿ ಇರ್ತೀರಾ?
ಯಾಕೆ ಅಂತ ಇನ್ನೂ ಈ ಹೆಚ್ಚಿನ ರಿಸರ್ಚ್ ಆಗಬೇಕಾಗಿದೆ ಆ ವಯಸ್ಸಿನಲ್ಲಿ ಮಾತ್ರ.
ಹೆಣ್ಣು ಮಕ್ಕಳಲ್ಲಿ ಬರ್ತಾ ಇದೆ ಹಾಂ ಹಾಂ
ಸೊ ಬಾಕಿ ಎಲ್ಲ ವಯಸ್ಸಿನಲ್ಲೂ ಗಂಡಸರಲ್ಲಿ ಜಾಸ್ತಿ. ಅಂದ್ರೆ almost sixty sixty five percent ಗಂಡಸರು ಇರ್ತಾರೆ, ತರ್ಟಿ ಪರ್ಸೆಂಟ್ ಅಷ್ಟು ಹೆಂಗಸರು ಇರ್ತಾರೆ, ಒಂದು ಐದು ಪರ್ಸೆಂಟ್ ಮಕ್ಕಳಿರ್ತಾರೆ. ಸೊ ಹಾಗಾಗಿ ಗಂಡಸರು
ಯಾಕೆ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಬರ್ತಾ ಇದೆ? ಇನ್ನ ಅದಕ್ಕೇನು ಸಂಶೋಧನೆಗಳು ನಡೆದಿಲ್ವಾ? ಇನ್ನ ನಡೀತಾ ಇದೆಯಾ?
ಈ ವಯಸ್ಸಿನಲ್ಲಿ ಸಂಶೋಧನೆ ಆಗ್ಬೇಕಾಗಿದೆ. ಆದ್ರೆ ಹೆಣ್ಮಕ್ಳಲ್ಲಿ ಕಮ್ಮಿನೇ ಇದೆ, ಇಡೀ ದೇಶದಲ್ಲೂ ಕಮ್ಮಿ ಇದೆ, ಕರ್ನಾಟಕದಲ್ಲೂ ಕಮ್ಮಿ ಇದೆ. ಇವತ್ತು ಟೂ ಇಷ್ಟು ಒನ್, ಇಬ್ಬರು ಗಂಡು ಮಕ್ಕಳಿಗೆ ಕ್ಷಯರೋಗ ಆದ್ರೆ ಒಂದು ಹೆಣ್ಮಗುಗೆ ಕ್ಷಯರೋಗ ಆಗ್ತಾ ಇದೆ. ಹೆಣ್ಣು ಮಕ್ಕಳಲ್ಲಿ ಕ್ಷಯರೋಗದ ಸ್ಪಂದನೆ ಚೆನ್ನಾಗಿದೆ, ಚಿಕಿತ್ಸೆ ಚೆನ್ನಾಗಿದೆ, ಔಟ್ಕಮ್ಸ್ ಚೆನ್ನಾಗಿರುತ್ತೆ ಗಂಡು ಮಕ್ಕಳಿಗಿಂತ.
ಅವರು ಹೇಳಿದ ಔಷಧವನ್ನು ಸರಿಯಾದ ಸಮಯಕ್ಕೆ ತೆಗೆದುಕೊಳ್ತಾರೆ, ಸರಿಯಾಗಿ ತೆಗೆದುಕೊಳ್ತಾರೆ, ಅವರಲ್ಲಿ ವಾಸಿಯಾಗುವ ಸಾಧ್ಯತೆಗಳು ಸಾಕಷ್ಟಿದೆ. ಯಾಕೆಂದರೆ ಗಂಡ್ಮಕ್ಳು ಸರಿಯಾದ ಸಮಯಕ್ಕೆ ತಗೊಳ್ಳದೆ ಹೇಳ್ಬಹುದು. ನೀವು ಹೇಳ್ತೀರಾ ಈ ಟಿ ಬಿ ಚಿಕಿತ್ಸೆಯನ್ನು ಸರಿಯಾಗಿ ಸಂಪೂರ್ಣಗೊಳಿಸದೇ ಇದ್ದರೆ ಮತ್ತೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇರ್ತೀರಾ.
ಹೌದು, ಮತ್ತೆ ಬರೋ ಸಾಧ್ಯತೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ಭಯ ಇರೋದು ಬಹು ಔಷಧ ನಿರೋಧಕ ಕ್ಷಯರೋಗ, ನಾವು multi drug resistant T B ಅಂತ ಏನ್ ಹೇಳ್ತೀವಿ, ಅದು ಬರುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲಾ ಕ್ಷಯರೋಗಿಗಳಲ್ಲಿ ಅಥವಾ ತಮ್ಮ ಮುಖಾಂತರ ಎಲ್ಲ ಶ್ರೋತೃಗಳಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಕ್ಷಯರೋಗದ ಚಿಕಿತ್ಸೆಯಲ್ಲಿ ನಾನು ಯಾವಾಗಲೂ ಇಂಗ್ಲೀಷಲ್ಲಿ ಹೇಳ್ತಾರೆ, the first chance is the best chance to treat T B ಅಂತ.
ಸೊ ಮೊದಲನೇ ಸರ್ತಿ ಯಾರು ಕರಾರುವಾಕದ ಚಿಕಿತ್ಸೆ ತಗೋತಾರೆ ಅವರಿಗೆ ಗುಣಪಡಿಸೋದು ಬಹಳ ಸುಲಭ. ಆಮೇಲೆ ಮರಳಿ ಬರದಂತೆನೂ ನೋಡ್ಕೋಬಹುದು.
ಮರಳಿ ಬರುವ ಸಾಧ್ಯತೆ ಬಹಳ ಕಡಿಮೆನಾ?
ಕಡಿಮೆ, ಈಗ ಕಮ್ಮಿ ಆಗಿದೆ. ಸಿ, ನಮ್ಮ ಜನರಲ್ಲೇನೆ ಏನಾಗುತ್ತೆ, ಟಿ ಬಿ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ತುಂಬಾ ಚೆನ್ನಾಗಿರ್ತಾರೆ, ಆಮೇಲೆ ತಿರ್ಗಾ ಅವರ ಒಂದು ಅಭ್ಯಾಸಗಳನ್ನ ಶುರು ಮಾಡ್ಕೋತಾರೆ, ದುರಭ್ಯಾಸಗಳು ಶುರು ಮಾಡ್ಕೋತಾರೆ.
ದುರಭ್ಯಾಸಗಳು
ಅದರಿಂದ ನಮಗೆ ವಾಪಸ್ ಬರೋವಂಥ ಆ ಟೈಮಲ್ಲಿ ಸಿಗರೇಟ್ ಸೇದೋದು ನಿಲ್ಸಿರ್ತಾರೆ, ಆಮೇಲೆ ಶುರು ಮಾಡ್ತಾರೆ, ಮದ್ಯಪಾನ ಶುರು ಮಾಡ್ತಾರೆ, ವಾಪಸ್ಸು ತಂಬಾಕು ತಿನ್ನೋದು ಶುರು ಮಾಡ್ತಾರೆ. ಸೊ ಇದರಿಂದ ನಮಗೆ ವಾಪಸ್ ಬರೋದು ಕಾಣಿಸ್ಕೊಂತ ಇದೆ.
ಮತ್ತೊಂದು ಕೇಳಿದ್ದೇನೆ ಡಾಕ್ಟರ್ ಅನಿಲ್ ಅವರೇ, X D R T B ಅಂತ ಏನದು?
ಅದು ಎಕ್ಸ್ ಡಿ ಆರ್ ಅಂದರೆ ಇದು ಒಂದು ಬಹು ಔಷಧ ನಿರೋಧಕ ಕ್ಷಯರೋಗ, ಅಂದರೆ extensively drug resistant T B ಅಂತ.
ಅಂದರೆ ಈ ಎಮ್ ಡಿ ಆರ್ ಏನು ಹೇಳಿದ್ರಿ, ಬಹು ಔಷಧ ಅದ್ರದ್ದು, ಅಂದರೆ ಬಹುಶಃ ಇದು ಕೊನೆಯ ಹಂತ ಅಂತ ಹೇಳಬಹುದಾ?
ಅದರದ್ದು ನೆಕ್ಸ್ಟ್ ಲೆವೆಲ್. ಹೌದು, ಕ್ಷಯರೋಗದಲ್ಲಿ ಸಾಮಾನ್ಯವಾಗಿ ಕೊಡುವಂಥ ಔಷಧಿಗೂ ಸ್ಪಂದಿಸಲ್ಲ, ವಿಶೇಷವಾಗಿ ಕೊಡುವಂಥ ಕೆಲವು ಔಷಧಿಗಳಿಗೂ ಸ್ಪಂದಿಸಲ್ಲ. ಸೊ ಅಂಥ ಕ್ಷಯರೋಗಿಗಳು X D R T B ಅಂತ ಹೇಳ್ತೀವಿ.
ಹಾಗಾದರೆ ಎಷ್ಟು ತೀಕ್ಷ್ಣವಾದ ಔಷಧಿಯನ್ನು ಕೊಡಬೇಕಾಗುತ್ತೆ ನೀವು ಈ X D R T B ಇದ್ದವರಿಗೆ?
ಇಪ್ಪತ್ತು ತಿಂಗಳ ಚಿಕಿತ್ಸೆ ಇರುತ್ತೆ ಇವರಿಗೆ. ಆಮೇಲೆ ಅವರು ಯಾವ ಔಷಧಿಗೆ ಸ್ಪಂದಿಸ್ತಾರೆ ಅದನ್ನ ನಾವು ನೋಡಿಕೊಂಡು ಅದಕ್ಕೆ ತಕ್ಕಂಥ ಡೋಸ್ ಕೊಟ್ಟು ಅವರಿಗೆ ಚಿಕಿತ್ಸೆ ಕೊಡ್ತೀವಿ.
ನಮ್ಮ ಕರ್ನಾಟಕದಲ್ಲಿ ಎಕ್ಸ್ ಡಿ ಆರ್ ಟಿ ಬಿಯಿಂದ ಬಳಲ್ತಾ ಇರೋರು ಇದ್ದಾರಾ?
ಇದ್ದಾರೆ.
ಅವ್ರಿಗೆ ಸಂಪೂರ್ಣ ಗುಣವಾಗುತ್ತಾ ಹಾಗಿದ್ರೆ?
ಕೆಲವು ವರ್ಷಗಳ ಹಿಂದೆ ನಾ ತಾವೇ ಫಸ್ಟ್ ಹೇಳಿದ್ರಿ, ಹಲವಾರು ವರ್ಷದಿಂದ ಕ್ಷಯರೋಗದಲ್ಲಿ ಕೆಲಸ ಮಾಡ್ತಾ ಇದೀಯ ನೀನು ಅಂತ. ನಾನು ಶುರು ಮಾಡಿದಾಗ ಈ ಎಮ್ ಡಿ ಆರ್ ಚಿಕಿತ್ಸೆಯಲ್ಲಿ ನಲವತ್ತರಿಂದ ನಲವತ್ತೈದು ಪರ್ಸೆಂಟು ನಮ್ಮ ಜನರು ಸಕ್ಸಸ್ ರೇಟ್ ಇರ್ತಿತ್ತು. ಈ X D R T B ಅಂತ ಎಕ್ಸ್ ಎಕ್ಸ್ ಡಿ ಆರ್ ಅಂತ ಏನು ಹೇಳಿದ್ರಿ, ಮೂವತ್ತು ಪರ್ಸೆಂಟ್ ಮಾತ್ರ ಇತ್ತು. ನೂರು ಜನ ಇದ್ರೆ ಮೂವತ್ತು ಜನ ಮಾತ್ರ ಬದುಕುಳಿಯೋರು, ಎಪ್ಪತ್ತು ಜನ. ಈಗ ನಮ್ಮ ಎಮ್ ಡಿ ಆರ್ ಟಿ ಬಿಗೆ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಸಕ್ಸಸ್ ರೇಟ್ ಇದೆ. ಎಕ್ಸ್ ಡಿ ಆರ್ ಟಿ ಬಿನೂ ಅಷ್ಟೇ ಬರ್ತಾ ಇದೆ, ಸುಮಾರು ಒಂದು ಅರವತ್ತು ಪರ್ಸೆಂಟ್ ಅಷ್ಟು ಸಕ್ಸಸ್, ಅಂದ್ರೆ ಡಬಲ್ ಮಾಡಿದ್ದೀವಿ. ಸಿ, ಆ ಹಂತಕ್ಕೆ ಹೋಗದೆ ಇರೋ ಹಂಗೆ ನೋಡ್ಕೊಳ್ಳೋದು ನಮಗೆ ತೃಪ್ತಿ ಇರೋದು. ಬರ್ತಾರೆ, ಅವ್ರಿಗೆ ಚಿಕಿತ್ಸೆ ಕೊಡೋದು ಒಂದು ಕಡೆ ಇದೆ. ನಮ್ಮ ಹತ್ರ ಚಿಕಿತ್ಸೆ ಇದೆ, ಸರ್ಕಾರದಿಂದ ಉಚಿತವಾಗಿ ಸಿಗುತ್ತೆ, ಅದು ಕೊಡ್ತೀವಿ. ಅದಕ್ಕೆ ಅಲ್ಲಿ ತನಕ ಹೋಗ್ಬಾರ್ದು.
ಅದಕ್ಕೆ ಮೊದಲು ಜನರಲ್ಲಿ ಈ ಟಿ ಬಿ ರೋಗದ ಬಗ್ಗೆ ಅರಿವಿರಬೇಕು. ಅರಿವಿದ್ದಾಗ ಇದನ್ನ ಬಾರದ ಹಾಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ ನೀವು ಹೇಳ್ದಾಗೆ.
ಹೌದು, ಜನರಲ್ಲಿ ಅರಿವು ಇದೆ. ಆದ್ರೆ ಇವತ್ತು ನೋಡಿ, ಕೋವಿಡ್ ಕಮ್ಮಿ ಆಗ್ತಿದ್ದಂಗೆ ಎಲ್ಲ ಮಾಸ್ಕ್ ಬಿಟ್ಬಿಟ್ರು.
ಹ್ಮ್
ಹಾಗೆ ಜನರಿಗೆ ಪದೇ ಪದೇ ಹೇಳ್ತಾ ಇರ್ಬೇಕಾಗತ್ತೆ. ಮನೆಯಲ್ಲಿ ಯಾರಿಗಾದ್ರೂ ಕೆಮ್ಮಿದ್ರೆ ಮುಖ ಮುಚ್ಕೊಂಡು ಕೆಮ್ಮಿ, ಆ ಕಫ ಉಗಿಬೇಕಾದ್ರೆ ಎಲ್ಲಂದ್ರಲ್ಲಿ ಉಗಿಬೇಡಿ. ಇವತ್ತು ಜನರು ಬೆಳಗ್ಗೆ ನೀವು ವಾಕಿಂಗ್ ಹೋದ್ರೆ ರೋಡಲ್ಲೆಲ್ಲ ಉಗ್ಕೊಂಡು ಹೋಗ್ತಾರೆ. ಇಂಥ ಒಂದು ಅಭ್ಯಾಸದಿಂದ ಹೊರಬರ್ಬೇಕು. ಅವಾಗ್ಲೇ ಕ್ಷಯಮುಕ್ತ ಒಂದು ಹಂತಕ್ಕೆ ಆಗ್ತದೆ. ನಾವು ಅದಕ್ಕೆ ಈಗ ಕಟ್ಟಕಡೆಯ ವ್ಯಕ್ತಿ ಅಂತ ಏನ್ ಹೇಳ್ತಾರೆ ಅಲ್ಲಿವರೆಗೂ ತಗೊಂಡು ಹೋಗ್ತಾ ಇದ್ದೀವಿ. ಎಲ್ಲಾ ತರದ ಒಂದು ಸಂವಹನಗಳ ಮೂಲಕ ಅವರಿಗೆ ತಿಳುವಳಿಕೆ, ಪೇಪರ್ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಆರ್ಟಿಕಲ್ಸ್ ಬರೆಯೋದಿರ್ಬೋದು, ಟಿ ಬಿಯಲ್ಲಿ ಪಂಚಾಯಿತಿ ಮಟ್ಟದಲ್ಲೂ ಇದರ ಬಗ್ಗೆ ಅರಿವು ಮೂಡಿಸೋದಿರ್ಬೋದು, ಎಲ್ಲ ಮಾಡ್ತೀವಿ.
tb ಮುಕ್ತ ಪಂಚಾಯತಿಗಳನ್ನು ಮಾಡುವಲ್ಲಿ ಕೂಡ ನಾವು ಯಶಸ್ವಿ ಆಗ್ತಾ ಇದ್ದೇವೆ ಅನ್ನುವ ಮಾತನ್ನು ಕೇಳಿದ್ದೇನೆ. ಯಾವ ಗ್ರಾಮ ಪಂಚಾಯತಿಗಳನ್ನು tb ಮುಕ್ತ ಅಂತ ನೀವು ಸದ್ಯದಲ್ಲೇ ಘೋಷಣೆ ಮಾಡಲಿದ್ದೀರಿ ಡಾಕ್ಟರ್ ಅನಿಲ್ ಅವರೇ?
ಅದು ಕ್ಷಯಮುಕ್ತ ಗ್ರಾಮ ಪಂಚಾಯಿತಿ ಅನ್ನೋದು ದೊಡ್ಡ ಒಂದು ಕಾರ್ಯಕ್ರಮ. ಅಂದ್ರೆ ಕ್ಷಯಮುಕ್ತ ಕರ್ನಾಟಕ ಆಗ್ಬೇಕಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಶುರು ಮಾಡಬೇಕು. ಅಂಡ್ ಗ್ರಾಮ ಪಂಚಾಯಿತಿ ಅದೊಂದು ಪೊಲಿಟಿಕಲ್ ಅಂಡ್ ಅಡ್ಮಿನಿಸ್ಟ್ರೇಟಿವ್ ಕಮಿಟ್ಮೆಂಟ್ ಇರ್ತಕ್ಕಂಥ ಒಂದು ಜಾಗ. ನಾವು ಈ ಕ್ಷಯಮುಕ್ತ ಗ್ರಾಮ ಪಂಚಾಯಿತಿ ಶುರು ಮಾಡಿದಾಗ ಅತ್ಯಂತ ಒಳ್ಳೆಯ ಸ್ಪಂದನೆ, ಅಂದ್ರೆ ಗ್ರಾಮ ಪಂಚಾಯಿತಿಯ ಆರ್ ಡಿ ಪಿ ಆರ್ ಅಂದರೆ ರೂರಲ್ ಪಂಚಾಯಿತಿ ಅಲ್ಲಿಂದ ಸಿಕ್ಕಿದೆ, ಅನ್ಕಂಡೀಷನಲ್ ಸಪೋರ್ಟ್ ತರ ಸಿಕ್ಕಿದೆ.
ಹ್ಮ್
ಆದ್ರಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡಿದೀವಿ. ಇವತ್ತು ಕರ್ನಾಟಕದಲ್ಲಿ ಕನಿಷ್ಠ ಸಾವಿರ ಗ್ರಾಮ ಪಂಚಾಯಿತಿಗಳನ್ನ ಕ್ಷಯಮುಕ್ತ ಅಂದ್ರೆ ಭಾರತ ಸರ್ಕಾರದಿಂದ ಮಾನದಂಡ ಬಂದಿದೆ, ಅದರ ಪ್ರಕಾರ ಕನಿಷ್ಠ ಸಾವಿರ ಪಂಚಾಯಿತಿಗಳು ಈ ವರ್ಷ ಅಂದ್ರೆ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಕ್ಷಯಮುಕ್ತ ಅಂತ ಘೋಷಣೆ ಮಾಡ್ಬೋದು ನಾವು.
ಹ್ಮ್ ಇದು ಒಳ್ಳೆ ಸುದ್ದಿನೇ ಅಲ್ವೇ? ಸಾವಿರ ಗ್ರಾಮ ಪಂಚಾಯತಿ ಕ್ಷಯಮುಕ್ತ ಅಂತ ಆದರೆ ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ಗೆ ನಮ್ಮ ಕರ್ನಾಟಕ ಕ್ಷಯಮುಕ್ತ ಆಗೋದ್ರಲ್ಲಿ ಎಲ್ಲೋ ಒಂದು ಆಶಾಕಿರಣ ಕಾಣಿಸ್ತಾ ಇದೆ ನಮಗೂ ಕೂಡ.
ಅಂದ್ರೆ ಆಶಾಕಿರಣ ಇರಬೇಕು. ಆದ್ರೆ ಒಂದು ವಿಷಯ, ನಾವು ಏನು ನಾವು ಕೋವಿಡ್ ಸಮಯದಲ್ಲಿ ಕೆಲಸ ಮಾಡ್ದಂಗೆ ಮಾಡಿದ್ರೆ ಈ ಎರಡು ವರ್ಷ ಕ್ಷಯರೋಗಕ್ಕೆ ಕರ್ನಾಟಕ ರಾಜ್ಯ ಬಹುತೇಕ ಕ್ಷಯಮುಕ್ತ ಮಾಡಬಹುದು ಅಂತ ನನ್ನ ಅನಿಸಿಕೆ. ಸಮುದಾಯದ ಸಹಭಾಗಿತ್ವ ಇದ್ರೆ ಯಾವುದೂ ಅಸಾಧ್ಯ ಇಲ್ಲ. ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ಬೋದು, ಆರೋಗ್ಯ ಇಲಾಖೆಯವರು ಒಂದು ಸಮನ್ವಯದ ಮೂಲಕ ಕೆಲಸ ಮಾಡಿದ್ರೆ ಮುಂದಿನ ವರ್ಷ ಇನ್ನೂ ಒಂದ್ ಎರಡು ಸಾವಿರ ಗ್ರಾಮ ಪಂಚಾಯಿತಿ, ಅದನ್ನ ಮುಂದಿನ ವರ್ಷ ಇನ್ನೊಂದ್ ಎರಡು ಸಾವಿರ, ಸೊ ಒಂದು ಐದು ಸಾವಿರ ಗ್ರಾಮ ಪಂಚಾಯಿತಿಗಳನ್ನ ನಾವು ಕ್ಷಯಮುಕ್ತ ಅಂತ ಘೋಷಣೆ ಮಾಡ್ಬೋದು.
tb ಯಿಂದ ಬಳಲ್ತಾ ಇರೋರಿಗೆ ಆರೋಗ್ಯ ಇಲಾಖೆಯಿಂದ ಕೂಡ, ರಾಜ್ಯ ಸರ್ಕಾರದಿಂದ ಕೂಡ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೀರಾ ನೀವು.
ನಮ್ಮ ಕಡೆಯಿಂದ ಹೌದು, ಅವರಿಗೆ ಟ್ರಾನ್ಸ್ಪೋರ್ಟ್ ಸಪೋರ್ಟ್ ಇರ್ಬೋದು. ಈ ನಮ್ಮಲ್ಲಿ ನಿಕ್ಷಯ ಮಿತ್ರ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅಂದರೆ ಅಡಿಷ್ನಲ್ ನ್ಯೂಟ್ರಿಷನ್ ನಾವು ಸರ್ಕಾರದಿಂದ ಅವರಿಗೆ ಎನ್ ಪಿ ವೈ ಅಂತ ಕೊಡ್ತೀವಿ, ಕಿಟ್ಸ್ ಐನೂರು ರೂಪಾಯಿ ಕೊಡ್ತೀವಿ, ನಿಕ್ಷಯ ಪೋಷಣ್ ಯೋಜನಾ ಅಂತ. ಅದು ಬಿಟ್ಟು ಯಾರು ಒಪ್ಪಿಗೆ ಕೊಡ್ತಾರೆ ಅಂತ ಪೇ tb ಪೇಷಂಟ್ಸ್ಗೆ ಕನಿಷ್ಠ ಆರುನೂರು ರೂಪಾಯಿ ಇರುವಂಥ ಒಂದು ಫುಡ್ ಬ್ಯಾಸ್ಕೆಟ್ ತಯಾರಿ ಮಾಡಿ ಅದನ್ನು ಪೇಷಂಟ್ ಮನೆಗೆ ತಲುಪಿಸ್ತೀವಿ. ಅದನ್ನು ಮಾಡಿ ನಿಕ್ಷಯ ಮಿತ್ರ ಅದು ಮಾಡ್ತಾ ಇದ್ದೀವಿ.
ಅದು ನಿಕ್ಷಯ್ ಮಿತ್ರ, ಅದು ಇನ್ನು tb ಚಾಂಪಿಯನ್ಸ್ ಅಂತೂ ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ಬಂದು ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಕೂಡ ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಹೌದು, ಸಾಕಷ್ಟು ಜನ tb ಚಾಂಪಿಯನ್ಸು ಕೆಲಸ ಮಾಡ್ತಾ ಇದ್ದಾರೆ.
ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ tb ಚಾಂಪಿಯನ್ಸ್ ಇದ್ದಾರೆ. ಅವರೆಲ್ಲ ಕ್ಷಯರೋಗದಿಂದ ಗುಣ ಹೊಂದಿದವರು. ಸೊ ಅವ್ರಿಗೆ ಗೊತ್ತು ಕ್ಷಯರೋಗ ಅಂದ್ರೆ ಏನು, ಆ ಟೈಮಲ್ಲಿ ಆದಂತ ಅನುಭವಗಳೇನು. ಸೊ ಅದನ್ನ ಸಮುದಾಯದಲ್ಲಿ ಆಗ್ಬಾರ್ದು ಅಂತ ನೋಡ್ಕೊಂತಾರೆ.
ಟಿಬಿಯನ್ನ ಗುರುತಿಸುವಂತಹ ನಿಮ್ಮ ಆರೋಗ್ಯ ಕಾರ್ಯಕರ್ತರಿಗೆ ಮತ್ತೆ tb ರೋಗವನ್ನು ಗುಣಪಡಿಸಿದಂತಹ ಖಾಸಗಿ ವೈದ್ಯರಿಗೂ ಕೂಡ ನೀವು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ.
ಯಾವುದೇ ಒಬ್ಬ ವ್ಯಕ್ತಿ ಕ್ಷಯರೋಗಿಗೆ ಚಿಕಿತ್ಸೆ ಕೊಟ್ಟು ಅವ್ರು ಗುಣ ಹೊಂದಿದ್ರೆ ಅವರಿಗೆ ಕನಿಷ್ಠ ಸಾವಿರ ರೂಪಾಯಿ ಇದೆ. ಹಾಗೆ ಖಾಸಗಿಯಲ್ಲೂ ಅಷ್ಟೇ, ಇವರು ಕ್ಷಯರೋಗಿ ಅಂತ ಹೇಳಿದ್ರೆ ಅವ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಇದೆ. ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿ ಚಿಕಿತ್ಸೆ ಹಾಕಿ ಇವರು ಸಂ ಗುಣ ಹೊಂದಿದ್ದಾರೆ ಅಂದ್ರೆ ಅವ್ರಿಗೂ ಫೈವ್ ಹಂಡ್ರೆಡ್ ರುಪೀಸ್ ಅಂದ್ರೆ ಸಾವಿರ ರೂಪಾಯಿ. ಐನೂರು ಕಂಡಿಡಿಯೋಕ್ಕೆ ಐನೂರು ಟ್ರೀಟ್ಮೆಂಟ್ಗೆ ಕೊಡ್ತೀವಿ.
ಈಗ ಖಾಸಗಿಯಲ್ಲಿ ಚಿಕಿತ್ಸೆ ತೆಗೆದುಕೊಳ್ತಾ ಇರುವಂತಹ tb ರೋಗಿಗಳ ಸಂಖ್ಯೆ ಕೂಡ ಈಗ ಸರ್ಕಾರಕ್ಕೆ ಸಿಗ್ತಾ ಇದೆಯಾ?
ಹೌದು, ಸಿಗ್ತಾ ಇದೆ. ಅಲ್ಲೋ ಇಲ್ಲೋ ಮಿಸ್ ಆಗ್ಬೋದು, ಆದರೆ ಬೈ ಅಂಡ್ ಲಾರ್ಜ್ ಇವತ್ತು ಸುಮಾರು ಇವತ್ತಿನವರೆಗೂ ಇಪ್ಪತ್ತ್ಮೂರು ಸಾವಿರ ಖಾಸಗಿಯಲ್ಲಿ ತಪಾಸಣೆಗೊಂಡು ಕಂಡುಹಿಡಿದಂಥ ಕ್ಷಯರೋಗಿಗಳನ್ನ ಖಾಸಗಿ ವೈದ್ಯರು ನಮಗೆ ಹೇಳಿದ್ದಾರೆ. ನಾವು ಇಪ್ಪತ್ತ್ಮೂರು ಸಾವಿರ, ಅದು ನಾವು ಶುರು ಮಾಡಿದಾಗ ಐವತ್ತೆರಡಿತ್ತು ಎರಡ್ ಸಾವಿರದ ಹದಿನಾರರಲ್ಲಿ ಶುರು ಮಾಡಿದಾಗ.
ಹ್ಮ್ ಹ್ಮ್
ಇವತ್ತು ಯಾವುದೇ ರೀತಿಯಾದ ದಂಡ ಇಲ್ಲದೆ ಇಪ್ಪತ್ತು ನಾಲ್ಕು ಸಾವಿರದಷ್ಟು ಪೇಷಂಟ್ ಹೇಳಿದ್ದಾರೆ ಅಂದ್ರೆ ಅವ್ರದ್ದು ಒಂದು ಸಹಕಾರ ಇದೆ.
ಅಂದ್ರೆ ಮುಂಚೆ ಏನು ಅದಕ್ಕೆ ದಂಡ ಏನಾದರೂ ವಿಧಿಸ್ತಾ ಇತ್ತಾ?
ಇಲ್ಲ, ಇದೆ, ಪ್ರಾವಧಾನ ಇದೆ.
ಇಲ್ಲ,
ಆದ್ರೆ ಎಲ್ಲಾ ವೈದ್ಯರು ಕ್ರೀಮ್ ಆಫ್ the society, ಅಲ್ಲಿ ತನಕ ಹೋಗ್ಬಾರ್ದು.
ನಿಜ.
ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಇಪ್ಪತ್ನಾಲ್ಕು ಸಾವಿರ. ಅಲ್ಲಿ ಇಲ್ಲಿ ಒಬ್ಬೊಬ್ರು ಇರ್ತಾರೆ ಮಾಡದೇ ಇರೋರಂತವ್ರು, ಅವರನ್ನು ರಿಕ್ವೆಸ್ಟ್ ಮಾಡ್ಕೋತೀವಿ, ನಿಮ್ಮ ಪೇಷಂಟ್ ನಿಮ್ ಕೈಲೇ ಇರುತ್ತೆ, ಸರ್ಕಾರಕ್ಕೇನು ಒಪ್ಸ್ಬೇಕಾಗಿಲ್ಲ, ನೀವು ಕೇವಲ ಹೇಳ್ಬೇಕಾಗಿರೋದು ನಾನು ಈ ಒಂದು ಕ್ಷಯರೋಗಿಗೆ ಚಿಕಿತ್ಸೆ ಕೊಡ್ತಾ ಇದ್ದೀನಿ, ಅವ್ರ ಮನೆ ನೀವು ವಿಸಿಟ್ ಮಾಡಬೇಡ್ರಿ, ಅವ್ರಿಗೆ ಫೋನ್ ಮಾಡಬೇಡ್ರಿ, ಅವ್ರು ಹೇಳಿದ್ದಾರೆ ಅಂದ್ರೆ ನಾವು ಮಾಡೋದಿಲ್ಲ.
ಚಿಕಿತ್ಸೆ
ಬಟ್ ನಮ್ಗೆ ನಂಬರ್ಸ್ ಬೇಕಲ್ಲ, ನಮ್ಮ ಪ್ಲಾನಿಂಗ್ಗೆ ನಮ್ದು ಎಷ್ಟು ಜನ tb ಪೇಷಂಟ್ಸ್ ಇದ್ದಾರೆ, ನಾನು ಮುಂದೆ ಹೆಂಗೆ ತಯಾರಿ ಮಾಡ್ಕೋಬೇಕು ಅನ್ನೋಕ್ಕೋಸ್ಕರನಾದ್ರೂ ಬೇಕಾಗುತ್ತೆ, ಅಷ್ಟಕ್ಕೋಸ್ಕರನಾದ್ರೂ ಅವ್ರು ಕೊಡ್ಬೇಕು.
ಹ್ಮ್ ನಿಜ.
Every doctor should participate in our efforts to fight T B, ಅದೇ ರಿಕ್ವೆಸ್ಟ್.
ಪ್ರತಿಯೊಬ್ಬರೂ ಕೈ ಜೋಡಿಸಿದಾಗ ಮಾತ್ರ ಗುರಿ ಏನಿದೆ ಅದನ್ನು ತಲುಪಿಸೋದಕ್ಕೆ ಸಾಧ್ಯ.
ಹೌದು,
ಬದುಕು ಅಕ್ಷಯವಾಗಲಿ ಕಾರ್ಯಕ್ರಮದಲ್ಲಿ ಕ್ಷಯರೋಗದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಅನುಪಮ. ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಏನ್ರಿ ಇದು, ಎರಡು ವಾರದಿಂದ ಒಂದೇ ಸಮ ಕೆಮ್ತಾನೇ ಇದ್ದೀರಾ? ರಾತ್ರಿ ಆಯ್ತು ಅಂದ್ರೆ ಜ್ವರ ಬರ್ತಪ್ಪ. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ tb ರೋಗಕ್ಕೆ ಚೆಕಪ್ ಮಾಡ್ಸು ಅಂತ ಅಮ್ಮ ಬೇರೆ ಹೇಳ್ತಾನೇ ಇರ್ತಾಳೆ.
ಏನು ಇಲ್ಲ ಬಿಡೆ, ಡಾಕ್ಟರ್ ಹತ್ರ ಹೋದ್ರೆ ಹಣ ಖರ್ಚು.
tb ರೋಗಕ್ಕೆ ಪರೀಕ್ಷೆ, ಚಿಕಿತ್ಸೆ, ಔಷಧ ಎಲ್ಲ ಉಚಿತ ಅಂತ ಹೇಳಿದ್ದು ಕೇಳಿದ್ದೀನಿ. ಬನ್ನಿ, ಇವತ್ತೇ ಹೋಗಿ tb ಚೆಕಪ್ ಮಾಡ್ಸೋಣ.
ಎರಡು ವಾರ ಕೆಮ್ಮು, ರಾತ್ರಿ ಜ್ವರ, ಕಫದಲ್ಲಿ ರಕ್ತ, ತೂಕ ಕಡಿಮೆ ಆಗುವುದು tb ರೋಗದ ಲಕ್ಷಣಗಳು. ನಿರ್ಲಕ್ಷ್ಯ ಮಾಡದೆ ಕೂಡಲೇ ತಪಾಸಣೆ ಮಾಡಿಸಿ. ಹೆಚ್ಚಿನ ಮಾಹಿತಿಗೆ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಆರು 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 ಸಂಪರ್ಕಿಸಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani Bengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.